ನಮಸ್ಕಾರ, TV2ಗೆ ಸ್ವಾಗತ. ನಾನು ಪ್ರಿಯಾಂಕಾ. ಕಾರ್ಯಕ್ರಮದ
ಬೆಂಗಳೂರು ದಕ್ಷಿಣ ವಿಧಾನಸಭಾ ಕ್ಷೇತ್ರದ ನಾಗನಾಥಪುರದಲ್ಲಿ ಮಾಜಿ ಕಾರ್ಪೊರೇಟರ್ ಶಾಂತಬಾಬುರವರು ಏನೇ ಕಾರ್ಯಕ್ರಮ ಮಾಡಿದ್ರೂ ಸ್ಥಳೀಯ ಸಾರ್ವಜನಿಕರು ನಮ್ಮ ಹೆಮ್ಮೆಯ ಕಾರ್ಪೊರೇಟರ್ ಶಾಂತಬಾಬು ಅವರ ಜೊತೆಯಲ್ಲಿ ಬರುತ್ತಾರೆ. ಏಕೆಂದರೆ ಅವರು ವಾರ್ಡಿನ ಜನರಿಗೋಸ್ಕರ ಹಾಗೂ ಅಭಿವೃದ್ಧಿಗೋಸ್ಕರ ದುಡಿಯುವ ಧೀಮಂತ ನಾಯಕರು. ಕ್ಷೇತ್ರದ ಶಾಸಕ ಕೃಷ್ಣಪ್ಪ ಅವರ ನೇತೃತ್ವದಲ್ಲಿ ನಾಗನಾಥಪುರದಲ್ಲಿ ಹಲವು ಕಾಮಗಾರಿಗಳಿಗೆ ಚಾಲನೆ ನೀಡಿದರು. ಇನ್ನು ಶಾಸಕ ಕೃಷ್ಣಪ್ಪರವರು ಮಾತನಾಡಿ ಶಾಂತಬಾಬು ಅವರ ಬಗ್ಗೆ ಮೆಚ್ಚುಗೆ ವ್ಯಕ್ತಪಡಿಸಿದರು. ಸಾರ್ವಜನಿಕರ ಹಿಂದೆ ನಿಮ್ಮ ಕಾರ್ಪೊರೇಟರ್ ಶಾಂತಬಾಬು ಇರುತ್ತಾರೆ, ಮುಂದೆಯೂ ಸಹ ಇವರೇ ಕಾರ್ಪೊರೇಟರ್ ಆಗಿ ಮುಂದುವರಿಯುತ್ತಾರೆ ಎಂದು ಸಾರ್ವಜನಿಕರ ಮುಂದೆ ಹೇಳಿದರು. ಶಾಂತಬಾಬುರವರು ಶಾಸಕ ಕೃಷ್ಣಪ್ಪರವರಿಗೆ ಗೌರವ ಸನ್ಮಾನ ಮಾಡಿದರು. ಶಾಂತಬಾಬುರವರು ಮಾತನಾಡಿ, ನಮ್ಮ ವಾರ್ಡಿಗೋಸ್ಕರ ಶಾಸಕ ಕೃಷ್ಣಪ್ಪರವರು 24 ಗಂಟೆ ಅಂದರೆ 24x7 ಅಭಿವೃದ್ಧಿಗೆ ಮತ್ತೊಂದು ಹೆಸರೇ ಕೃಷ್ಣಪ್ಪ ಎಂದು ಹೇಳಿದರು. ಸ್ಥಳೀಯ ಮುಖಂಡರು, ನೂರಾರು ಸಾರ್ವಜನಿಕರು ಭಾಗವಹಿಸಿದರು.
ಬಹಳ ದಿನದಿಂದ ಪೆಂಡಿಂಗ್ ಇದ್ದಂತ ಈ ರಸ್ತೆಯನ್ನ ಕಾರ್ಪೊರೇಟರ್ ಅಂತ ಶಾಂತಾಬಾಬು ಅವರು ಬಹಳ ಪ್ರೆಷರ್ ಮಾಡಿದ್ದಾರೆ. ಡ್ರೈನು ಕೆಲವು ಕಡೆ ಸಮಸ್ಯೆ ಇದೆ, ಜಾಗದ ಕೊರತೆ ಇದೆ, ಅದು ನಿಧಾನಕ್ಕೆ ಮಾಡೋಣ. ಅಟ್ಲೀಸ್ಟ್ ಈ ರೋಡನ್ನ ಡಾಂಬರೀಕರಣ ಮಾಡಿ ಕಾರ್ಗಳು ಓಡಾಡೋದಕ್ಕೆ ಎಲ್ಲದಕ್ಕೂ ಸುಗಮವಾಗಲಿ ಅಂತೇಳಿ ನಾಳೆ ನೈಟ್ ಈ ಡಾಂಬರೀಕರಣವನ್ನ ಈ ರೋಡ್ ಫುಲ್ ಕಂಪ್ಲೀಟ್ ಮಾಡ್ತಾರೆ. ಇನ್ನ 200 ಮೀಟರ್ ಏನು ಯಾವುದು ರಾಯಸಂದ್ರ ಸರ್ಕಲ್ ವರ್ಗೂ ಅದನ್ನು ಕಂಟಿನ್ಯೂ ಮಾಡಲಿಕ್ಕೆ ನಾನು ಆದೇಶವನ್ನ ನಮ್ಮ ಅಧಿಕಾರಿಗಳ ಮುಖಾಂತರ ಕಾಂಟ್ರಾಕ್ಟರ್ ಹೇಳ್ತೀನಿ. ಈ ಡಾಂಬರೀಕರಣದ ಜೊತೆಯಲ್ಲಿ ನೀವೆಲ್ಲ ನೋಡ್ತಾ ಇದ್ವಿ, ಇವತ್ತು TDR ಬೇಗ ಸೆಟ್ಲ್ ಆದ್ರೆ ಸಾಕು ಅಂತ ನಾನು ಕೇಳ್ಕೊಂತಾ ಇದ್ದೀನಿ ದೇವ್ರನ್ನ. ಬೇಗ TDR ಆದ್ರೆ ಈ ರಸ್ತೆ ಅಗಲೀಕರಣ ಮಾಡ್ಲಿಕ್ಕೆ ಅನುಕೂಲ ಆಗತ್ತೆ. ಕಾರಣ ಏನಂದ್ರೆ ಎಲ್ಲ ಜಾಗದ ಬೆಲೆ ಗಗನಕ್ಕೇರಿ ಕೂತಿದೆ. ಅದರಿಂದ TDR ಕೊಟ್ಟು ಎಷ್ಟಾಗುತ್ತೋ ಅಷ್ಟು ಅಗಲೀಕರಣವನ್ನ ಶೀಘ್ರದಲ್ಲೇ ಮಾಡೋಣ. ಕಾವೇರಿದು ನೀವೆಲ್ಲ ನೋಡ್ತಾ ಇದ್ದೀರಿ, ರೇಟು ಡಬಲ್ ಆಗಕ್ ಮೊದಲು ದಯವಿಟ್ಟು ಡಿಪಾಸಿಟ್ ಅನ್ನ ಬೇಗ ಮಾಡಿ. ಕಾವೇರಿ ನೀರನ್ನ ನಾವು ಕೊಡೋದಿಕ್ಕೆ ತಯಾರಿದ್ದೀವಿ. ಯಾರೇ ದುಡ್ಡು ಒಂದೊಂದು ಏರಿಯಾದಲ್ಲಿ ದುಡ್ಡು ಕಟ್ಟಿದಾರೋ ಅವ್ರಿಗೆ ಕಾವೇರಿ ನೀರು 100ಕ್ಕೆ 100 ನಾವು ಕೊಟ್ಟೇ ಕೊಡ್ತೀವಿ. ನಾನು ಬೆಳಗಿನಿಂದ ಒಂದು 18 ಕಡೆ ಇವತ್ತು ಕಾವೇರಿ ನೀರನ್ನ ಮನೆಗಳ ಹತ್ರ ಅಪಾರ್ಟ್ಮೆಂಟ್ಗೆ ಉದ್ಘಾಟನೆ ಮಾಡ್ತಾನೆ ಇದ್ದೀನಿ. ನಿಮ್ಮ ಏರಿಯಾದಲ್ಲೂ ನಾವು ರೆಡಿ ಇದ್ದೀವಿ.
ಆದ್ರೆ ನಾಳೆ ಬೆಳಿಗ್ಗೆ ರೇಟ್ ಏನಾದ್ರೂ ಜಾಸ್ತಿ ಆದಾಗ ನಮ್ಮನ್ನ ಯಾರು ಅನ್ಯತಾ ಭಾವಿಸ್ಬೇಡಿ. ದಯವಿಟ್ಟು ಶೀಘ್ರದಲ್ಲೇ ನಿಮ್ಮ ಡಿಪಾಸಿಟ್ಗಳನ್ನ ಕಟ್ಟೋದಕ್ಕೆ ಅಧಿಕಾರಿಗಳ ಮುಖಾಂತರ, ನಿಮ್ಮ ಕಾಂಟ್ರಾಕ್ಟರ್ ಮುಖಾಂತರ ಬೇಗ ಮುಗಿಸ್ಕೊಟ್ರೆ ಒಳ್ಳೇದಾಗತ್ತೆ. ಈ ಡಾಂಬರೀಕರಣ ಇಷ್ಟರಲ್ಲೇ ಯಾವಾಗ ಮುಗಿಬೇಕಾಯ್ತು, ಆದ್ರೆ ಈ ಕಾವೇರಿ ಲೈನ್ ಅನ್ನು ಹಾಕೋದ್ರಿಂದ ಆ ಒಂದು ಸಮಸ್ಯೆ ಸ್ವಲ್ಪ ನಿಧಾನ ಆಗಿದೆ. ಈಗ ಮೋಟರಬಲ್ ಆಗಿ ನೀಟಾಗಿ ಮಾಡಿ ಇನ್ನ ಒಂದು ಲೇಯರ್ ಅನ್ನ ಬ್ಯಾಲೆನ್ಸ್ ಇಟ್ಕೊಂಡು ಇನ್ನೆಲ್ಲೆಲ್ಲಿ ಡ್ರೈನ್ ಇದೆ ಅದನ್ನ ಕಂಪ್ಲೀಟ್ ಮಾಡಿ ಅದನ್ನು ಮಾಡುವಂತ ಕೆಲಸವನ್ನ ಮಾಡೋಣ. ಏನೇ ಸಮಸ್ಯೆ ಇದು ನಿರಂತರವಾಗಿ ನಿಮ್ ಜೊತೆ ಇರ್ತೀವಿ. ನಿಮ್ಮೆಲ್ಲರ ಪ್ರೀತಿ ವಿಶ್ವಾಸದಿಂದ ಡೆಲ್ಲಿಯಲ್ಲಿ ಜೈಬೇರಿಯನ್ನ ಬಾರಿಸಿ ಇವತ್ತು ಬಹಳ ಮೋದಿಯವರು ಎಲ್ಲಿಲ್ಲದ, ನಮ್ಮ ಪ್ರಧಾನಮಂತ್ರಿಗಳು ಎಲ್ಲಿಲ್ಲದ ಉತ್ಸಾಹಕಾರಿಯಾಗಿದ್ದಾರೆ. ಇವತ್ತಿನ ದಿನ ನಿಮ್ಮೆಲ್ಲರ ಆಶೀರ್ವಾದ ನಿರಂತರವಾಗಿ ಇರಲಿ. ನಿಮ್ಮೊಂದಿಗೆ ನಾವು ಯಾವಾಗಲೂ ಇರ್ತೀವಿ. ನಮ್ಮ ಕಾರ್ಪೊರೇಟರು ಅಚ್ಚುಕಟ್ಟಾಗಿ ಜವಾಬ್ದಾರಿಯಿಂದ ಕೆಲಸವನ್ನ ಮಾಡ್ತಿದ್ದಾರೆ. ಮತ್ತೆ ಚುನಾವಣೆ ಯಾವಾಗ ಬಂದ್ರು ಕಾರ್ಪೊರೇಟರ್ ಇವರೇ ಆಗ್ತಾರೆ, ಅದ್ರ ಬಗ್ಗೆ ಏನು ಚಿಂತೆ ಮಾಡಬೇಡಿ. ನಿರಂತರವಾಗಿ ಕೆಲಸವನ್ನ ಮಾಡ್ಕೊಂಡು ಹೋಗ್ತಾರೆ. ಒಳ್ಳೇದಾಗಲಿ.
ವಾರ್ಡ್ನ ಎಲ್ಲ ಮುಖಂಡರು ಹಾಗೂ ಇಲ್ಲಿ ನೆರೆದಿರುವಂತಹ ಎಲ್ಲ ನಾಗರಿಕರಿಗೆ ಮೊದಲು ಮತ್ತೆ ನಮ್ಮ ವಿಶೇಷವಾಗಿ ಈ ಒಂದು ರಸ್ತೆ ಡಾಂಬರೀಕರಣವನ್ನು ಉದ್ಘಾಟನೆ ಮಾಡೋದಕ್ಕೆ ಬಂದಿರುವಂತಹ ನಮ್ಮ ಶಾಸಕರಾದಂತಹ MLA Krishnappa ಅವರಿಗೆ ನಾವು ಸ್ವಾಗತವನ್ನು ಕೋರ್ತಾ ಇದ್ದೀವಿ. ನಮ್ಗೆ ಗೊತ್ತು, ಹಲವಾರು ಕೆಲಸಗಳು ಈಗಾಗಲೇ ನಾವು ಮಾಡಿದ್ದೀರಿ. ಬಾಕಿ ಇರುವಂತ ಕೆಲಸಗಳು ಇನ್ನೇನು ಸ್ವಲ್ಪ ದಿನದಲ್ಲಿ ಮಾಡ್ಬೋದು. ಮತ್ತೆ ನಮ್ಮ MLA ಅವರ ಒಂದು ಆಶೀರ್ವಾದ ಮತ್ತೆ ಅವರ ಒಂದು ಚಾಣಾಕ್ಷತೆಯಿಂದ ಎಲ್ಲೆಲ್ಲಿ ಕೆಲಸ ಫಂಡ್ ತಗೊಂಬಂದು ಕೆಲಸ ಮಾಡ್ಬೇಕು ಅಂತ ಮಾಡ್ತಾ ಇದ್ದಾರೆ. ನಾವು ಸ್ವಲ್ಪ ಸಮಾಧಾನವಾಗಿ ಒಂದೊಂದೇ ಕೆಲಸವನ್ನು ಕೇಳಿ ಮಾಡಿಸ್ಕೊಳ್ಳೋಣ. ಇನ್ನೊಂದು ವಿಶೇಷ ಅಂದ್ರೆ ಈ ಒಂದು ಭಾಗದಲ್ಲಿ ಕಾವೇರಿ ನೀರಿನ ವ್ಯವಸ್ಥೆ ಒಂದಷ್ಟು ಭಾಗಗಳಲ್ಲಿ ಬಂದಿರ್ಲಿಲ್ಲ. ಅವರು ಮೊನ್ನೆ ಭೇಟಿಯಾದಾಗ ಹೇಳ್ತಾ ಇದ್ರು, ಪರಪ್ಪನಗ್ರಹಾರಕ್ಕೆ ಕಾವೇರಿ ನೀರು ಆದಷ್ಟು ಬೇಗ ನಾನು ಕೊಡಿಸ್ತೀನಿ, ನೀವೆಲ್ಲರೂ ಬಿಲ್ ಕಟ್ಸ್ಬಿಡಿ, ಯಾವ್ದ್ಯಾವ್ದಿದೆ ಫೈಲ್ಗಳನ್ನೆಲ್ಲ ಮೂವ್ ಮಾಡಿ, ನಾನು ಆದಷ್ಟು ಬೇಗ ನಿಮ್ಗೆ ಕಾವೇರಿ ನೀರು ಕೊಡ್ತೀನಿ ಅಂತ ಹೇಳಿದ್ದಾರೆ. ಅದಕ್ಕೊಂದು ನಾವೆಲ್ಲರೂ ನಿಮ್ಮೆಲ್ಲರ ಪರವಾಗಿ ನಾನು ಧನ್ಯವಾದನ ಅರ್ಪಿಸ್ತೀನಿ. ನಮಗೆ ಬಹುಮುಖ್ಯವಾಗಿ ಈ ಒಂದು ಡ್ರೈನ್ ಕೆಲಸ ಆಗ್ಬೇಕಾಗಿತ್ತು. ಕೆಲವೊಂದು ನಾವೊಂದು ಸ್ಟ್ರೆಚ್ ಅಷ್ಟು ಡ್ರೈನ್ ಮಾಡಿದ್ದೀರಿ. ಕೆಲವೊಂದು ಕಾರಣಗಳಿಂದ ಒಂದು ಡ್ರೈನ್ ಕಂಟಿನ್ಯೂಟಿ ಆಗಿಲ್ಲ. ಆದ್ರೂ ಪರವಾಗಿಲ್ಲ, ನಾವು ಫಸ್ಟ್ ಈಗ ಜನಗಳಿಗೆ ಅನಾನುಕೂಲ ಆಗ್ಬಾರ್ದು, ಇಲ್ಲಿ ಒಂದು ಟ್ರಾಫಿಕ್ ಸಮಸ್ಯೆ ಹೆಚ್ಚಾಗಿದೆ ಅಂತ ಹೇಳಿ ಆದಷ್ಟು ಬೇಗ ಒಂದು ತುಂಬಾ ಡಿಮ್ಯಾಂಡ್ ಇರೋದ್ರಿಂದ ಈ ಒಂದು ರಸ್ತೆಯನ್ನು ಅವರ ಸೂಚನೆ ಮೇರೆಗೆ ಆದಷ್ಟು ಬೇಗ ಈ ಒಂದು ರಸ್ತೆ ಕಾಮಗಾರಿ ಕೈಗೊಳ್ಳಿ ಅಂತ ಹೇಳಿದ್ದಾರೆ ಅವರ ಅಧಿಕಾರಿಗಳಿಗೆ. ಇನ್ನೇನು ನಾಳೆನೆ ಆ ಒಂದು ಕೆಲಸ ಕೂಡ ಶುರು ಆಗುತ್ತೆ. ಮತ್ತೆ ಸರ್, ಇಲ್ಲಿರೋರಿಗೆ ಒಂದು ಡಿಮ್ಯಾಂಡ್ ಅಂದ್ರೆ ಏನ್ ಬರುತ್ತೆ ರಾಯಸಂದ್ರ ಅವ್ರಿಗೂ, ಅವರು ಆ ಕಡೆಯಿಂದ ಇದ್ ಮಾಡ್ಕೊಂಡ್ಬಿಟ್ಟಿದ್ದಾರೆ, ವೈಟ್ ಟಾಪಿಂಗ್ ಮಾಡ್ಕೊಂಡಿದ್ದಾರೆ. ನಮ್ದೊಂದು 200 ಮೀಟರ್ ಇದೆ, ಅದನ್ನ ಸ್ವಲ್ಪ ಆದ್ರೆ ಈ ಒಂದು ಕಾರ್ಯದಲ್ಲೇ ಅದನ್ನ ಮಾಡಿಸ್ಕೊಟ್ಬಿಟ್ರೆ ನಮ್ಗೊಂದು ಅನುಕೂಲ ಆಗುತ್ತೆ. ಮತ್ತೆ ಏನ್ ಕಂಪ್ಲೇಂಟ್ ಇರಲ್ಲ ಈ ಭಾಗದಲ್ಲಿ. ಮತ್ತೆ BWSSB ಅವ್ರಿಗೆ ನೀವೊಂದು ಇನ್ಫಾರ್ಮೇಶನ್ ಎಲ್ಲೂ ಅಗಿಬಾರ್ದು ಅಂತ ಒಂದು ಕಟ್ಟುನಿಟ್ಟಾಗಿ ಸೂಚನೆ ಕೊಟ್ರೆ ರೋಡ್ ಒಂದ್ 2 ದಿನ ಕಾಲ ಉಳ್ಕೊಳುತ್ತೆ. ಅದೊಂದೇ ಸರ್, ಮತ್ತೆ ಇನ್ನೇನಿಲ್ಲ. ಎಲ್ಲಾರು ನಿಧಾನಕ್ಕೆ ಬಂದ್ ತಗೊಳ್ಳಿ, ಒಬ್ರಾದ್ಮೇಲೆ ಒಬ್ರು, ದಯವಿಟ್ಟು ಮೇಲೆ ಬೀಳ್ಬೇಡಿ. ಸ್ವಲ್ಪ ದಾರಿ ಮಾಡ್ಕೊಳ್ಳಿ ಹೋಗೋರ್ಗೆ. ಹೋಗೋರ್ಗೆ ಲೇಡೀಸ್ ಬಂದ್ಬಿಡಿ, ಲೇಡೀಸ್ ಬಂದ್ರಮ್ಮ ಇಲ್ಲಿ. ಬಂದ್ರಮ್ಮ, ಲೇಡೀಸ್ ಬಂದ್ರಿ ಈ ಕಡೆ, ದಾರಿ ಬಿಡಿ, ಅಲ್ಲಿ ಅಜ್ಜಿ ದಾರಿ ಬಿಡಿ, ಬಿಡಪ್ಪ, ಅವ್ರು ಎತ್ಕೊತಾರೆ. ಯಾರನ್ನ ಒಬ್ರು ಕೊಡಿ.
ಸ್ವಲ್ಪ ಸ್ವೀಟ್ ಡಿಸ್ಟ್ರಿಬ್ಯೂಟ್ ಮಾಡೋಕ್ಕೆ ಜಾಗ ಮಾಡಿಕೊಡ್ರಿ.